ಈ ವಿಡಿಯೋ ಮಾಡಲು ಉದ್ದೇಶ ಇಷ್ಟೇ. ಇಲ್ಲಿ ಮಕ್ಕಳು ಬಂದವೆ, ಹೆಣ್ಮಕ್ಳು ಬಂದವೆ, ಊರಿನ ಗ್ರಾಮಸ್ಥರು ಬಂದಾರೆ.
ಆ ಕಡೆ ನೋಡ್ಕೊ
ಇಲ್ಲೆಲ್ಲ ಮಕ್ಕಳು ನಿಂತ್ಕೊಂಡಾರೆ, ಕೆಲವೊಬ್ಬರು ಮಠದಲ್ಲಿದ್ದಾರೆ. ಇದು ಮಾಡೋದು ನಮ್ಮ ಹಾವೇರಿ ಹುಕ್ಕೇರಿ ಮಠದ ಎದುರಿಗೆ BSNL ಆಫೀಸ್ನಲ್ಲಿರುವಂತಹ ಇದು ನಡೆದಿರುವಂತಹ ಇಂದು ಗ್ರಾಮಸ್ಥರಿಗೆ ಅನಾನುಕೂಲತವಾಗಿ ಆಗಬೇಕೆಂದು ನಮ್ಮಲ್ಲಿ ವಿನಂತಿ. ಇಲ್ಲೆಲ್ಲ ಚಿಕ್ಕ ಮಕ್ಕಳು ಬಂದಾರೆ. ಈ ಥರ ಈ ಮಕ್ಕಳೆಲ್ಲ ಸ್ಕೂಲ್ ಬಿಟ್ಬಿಟ್ಟು ಇವತ್ತು ಇಲ್ಲಿಗೆ ಬಂದವ್ರೆ. ದೊಡ್ಡವ್ರು ಬಂದಾರೆ, ಹಳ್ಳಿ ಗ್ರಾಮಸ್ಥರು ಬಂದಾರೆ, ಪಟ್ಟಣ ಗ್ರಾಮ ಪಂಚಾಯತಿ ತಾಲೂಕು ಎಲ್ಲ ಕಡೆಯಿಂದ ಬಂದವ್ರೆ. ಈ ಥರ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ ಈ ಕಡೆಗೆ. ಏನಪ್ಪ ಅಂದರೆ ಒಂದು ನಮ್ಮದೇನಿಲ್ಲ ಇಲ್ಲಿ ಉದ್ದೇಶಪೂರ್ವಕವಾಗಿ ಈಗಿರೋ ಸರ್ಕಾರಕ್ಕೆ ಆ ಹಳ್ಳಿ ಜನಕ್ಕೆ ಹೆಲ್ಪ್ ಮಾಡ್ತೇವೆ ಅಂತಾರೆ. ಇವ್ರು ಏನು ಹೆಲ್ಪ್ ಮಾಡೋದು ಇಷ್ಟೇ. ಏನಪ್ಪ ಅಂದರೆ ಇದೊಂದು ಲೈವ್ ಮಾಡೋದು ಉದ್ದೇಶ ಒಂದೇ, ಎಲ್ಲ ಊರಿನ ಗ್ರಾಮಸ್ಥರಿಗೂ ಒಂದು ಅನುಕೂಲವಾಗಲಿ. ರೇಷನ್ ಕಾರ್ಡು ಕೊಡ್ತಾರೆ ಗ್ರಾಮ ಪಂಚಾಯತ್ಗೆ, ಹೊಲದ ಉತ್ತಾರ ಕೊಡ್ತಾರೆ ಗ್ರಾಮ ಪಂಚಾಯತ್ಗೆ. ಇದೊಂದು ತಿದ್ದುಪಡಿಗೋಸ್ಕರ ಅಲ್ಲಿಂದ 2 ದಿನ 3 ದಿನ 5 ಗಂಟೆಗೆ ಎದ್ದು ಬರೋಂಥ ಜನಗಳಿದ್ದಾರೆ. ಇಲ್ಲಿ ಸಹಕರಿಸಬೇಕು ನಮ್ಮ ಕೇಂದ್ರ ಸರ್ಕಾರ, ಸಿದ್ದರಾಮೇಶ್ವರ ಸರ, ಕಾಂಗ್ರೆಸ್ಸಿನ ಆಡಳಿತ ಜಿಲ್ಲಾ ಮತ್ತು ಗ್ರಾಮಸ್ಥರಲ್ಲಿ ಇದು ಅನಾನುಕೂಲವಾಗಿ ಭಾಳ ಪ್ರಾಬ್ಲಮ್ಮಿನ ಪರಿಸ್ಥಿತಿ ಇಕ್ಕಟ್ಟಿನಲ್ಲಿದೆ. ಹಾಗಾಗಿ ಇದೊಂದು ನಮ್ಮ ಹಾವೇರಿಗೆ ಇದೊಂದೇ ಅಲ್ಲ, ಪ್ರತಿ ಎಲ್ಲ taluk office, post office, BSNL office, ಒಂದಿಷ್ಟು ಪ್ರೈವೇಟ್ ಏಜೆನ್ಸಿಗೂ ಕೊಟ್ಟು ಸಹಕರಿಸ್ರಿ. ನಿಮಗೆ ಹಳ್ಳಿ ಜನಕ್ಕೆ ಹೆಲ್ಪ್ ಆಗುತ್ತೆ ಇದು. ಇಷ್ಟೇ ನನ್ನ ಮಾತು. ಯಾಕಂದರೆ ಇಲ್ಲಿ ಬೆಳಗ್ಗೆ 5 ಗಂಟೆಗೆ ಬಂದಂಥ ಮಕ್ಕಳೆಲ್ಲ ಸಣ್ಣ ಸಣ್ಣ ಮಕ್ಕಳದಾವೆ
ಒಳ್ಳೆ
ನೋಡಿ. ಈ ಥರ ಎಲ್ಲ ಏನು ಮಾಡೋದು, ಈ ಥರ ಇದ್ದರೆ ಸರ್ಕಾರ ಇದಕ್ಕೆ ಗಮನ ಹರಿಸ್ಬೇಕು ದಯವಿಟ್ಟು. ಇವೆಲ್ಲ ಎಷ್ಟನೇ ಕ್ಲಾಸು ನೀವೆಲ್ಲ? ಎಷ್ಟನೇ ಕ್ಲಾಸ? 10th SLC ನೋಡಿ. ಎಕ್ಸಾಮ್ ಬಿಟ್ಕೊಂಡು ಇನ್ನು ಪ್ರಿಪೇರ್ ಆಗಬೇಕು ಮಕ್ಕಳು. ಈ ಥರ ನಾವು ಆಧಾರ್ ಕಾರ್ಡಿಗೆ ತಿದ್ದುಪಡಿ ಮಾಡ್ಸೋಕ್ಕೋಸ್ಕರ ಬಂದುಬಿಟ್ರೆ ಕಷ್ಟ ಆಗುತ್ತೆ ಮಕ್ಕಳಿಗೆ. ದಯವಿಟ್ಟು ಇದಕ್ಕೆ ಕೇಂದ್ರ ಸರ್ಕಾರ, ಈಗಿರೋ ಸರ್ಕಾರ ಮನವಿ ನನ್ನ ಕಡೆಯಿಂದ ಒಂದು, ದಯವಿಟ್ಟು ಇದಕ್ಕೆ ನಿಗಾವಹಿಸಿ ಇದು ಆದಷ್ಟು ಬೇಗ ಮಾಡಬೇಕಂತ ನಮ್ಮ ಇಚ್ಛೆ ಆಗಿದೆ. Thank you.